ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಅಟ್ಲೀಸ್ಟ್ ಕರಾವಳಿನಲ್ಲಿ ಇಷ್ಟು ದಿನಗಳ ನಂತರ ಆದರೂ ಚೆನ್ನಾಗಿ ಒಂದು ಬಿಸಿಲು ಬರೋದಕ್ಕೆ ಶುರುವಾಗಿದೆ. ಒಂದು ವಾರ ಆಲ್ಮೋಸ್ಟ್ ಆಯಿತು. ಇವಾಗ ಚೆನ್ನಾಗಿ ಬಿಸಿಲಿನ ವಾತಾವರಣ ಇದೆ, ಅದಕ್ಕೋಸ್ಕರ ಸ್ವಲ್ಪ ರಿಲೀಫ್ ಇವಾಗ. ಯಾಕೆ ಅಂದರೆ ಕೊಳೆ ರೋಗ ಸ್ಪ್ರೆಡ್ ಆಗೋದು ಹಾಗೆಯೇ ಪ್ರತಿಯೊಂದು ಕೂಡ ಸ್ವಲ್ಪ ಕಂಟ್ರೋಲ್ಗೆ ಬರುತ್ತೆ, ಅದಕ್ಕೋಸ್ಕರ. ಸೊ ಹಾಗೆಯೇ ನಮ್ಮಲ್ಲಿ ಇವಾಗ ಬೋರ್ಡೋ ಸ್ಪ್ರೇ ಇವತ್ತಿಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಒಬ್ಬರೇ ಸ್ಪ್ರೇ ಮಾಡ್ತಾ ಇರೋದು, ಸೊ ದೋಟಿನಲ್ಲಿ ಸ್ಪ್ರೇ ಮಾಡ್ತಾ ಇರಲಿಲ್ಲ ಇವತ್ತು.
ಬೆಳಿಗ್ಗೆ ವರ್ಕರ್ಸ್ ಬಂದ ಕೂಡಲೇ ನಾವು ಸ್ಪ್ರೇ ಮಾಡೋದಕ್ಕೆ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡಿಕೊಂಡು ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದ್ವಿ. ಪೆಟ್ರೋಲ್ ಪಂಪನ್ನು ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ತಾ ಇದ್ದೀವಿ. ತೋಟಕ್ಕೆ ಇವಾಗ ಮೂರನೇ ಸಾರಿ ಬೋರ್ಡೋ ಸ್ಪ್ರೇಯನ್ನು ಮಾಡ್ತಾ ಇರೋದು. ಎರಡನೇ ಬಾರಿ ಸ್ಪ್ರೇ ಮಾಡುವಾಗ ಕರೆಕ್ಟಾಗಿ ಬಿಸಿಲಿರಲಿಲ್ಲ, ಅಂದರೆ ಸ್ಪ್ರೇ ಮಾಡಿ ಒಂದು ಗಂಟೆಯಲ್ಲಿ ಮಳೆಯೆಲ್ಲ ಬರ್ತಾಯಿತ್ತು. ಇವಾಗ ಅಂತೂ ಸ್ವಲ್ಪ ಬಿಸಿಲು ಇದೆ, ಅದಕ್ಕೋಸ್ಕರ ನೀಟಾಗಿ ಕವರ್ ಮಾಡ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ನೋಡಿ, ಇಲ್ಲಿ ಇಪ್ಪಿಲಿ ಗಿಡಗಳನ್ನು ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ಗಿಡಗಳನ್ನು ರೆಡಿ ಮಾಡಿ ಪ್ಲಾಸ್ಟಿಕ್ಕಲ್ಲಿ ನಾಟಿ ಮಾಡಬೇಕು. ಅದನ್ನು ಕೆಲವು ತಿಂಗಳುಗಳ ನಂತರ ಗ್ರಾಫ್ಟಿಂಗ್ ಮಾಡೋದಕ್ಕಾಗತ್ತೆ. ಇದರ ಬಗ್ಗೆ ಬ್ಲಾಗಲ್ಲಿ ಹಲವಾರು ಬಾರಿ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಇದರ ಬಗ್ಗೆ ಜಾಸ್ತಿಯಾಗಿ ಅರಿವಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಹಳೆ ಬ್ಲಾಗನ್ನು ಚೆಕ್ ಮಾಡ್ಬೋದು.
ಇವಾಗ ಮಧ್ಯಾಹ್ನ ನಂತರ ಬ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ. ಏನು ಅಂದರೆ ಸೆಪ್ಟೆಂಬರಲ್ಲಿ ಗೊಬ್ಬರ ಕೊಡೋದಿದೆ ತೋಟಕ್ಕೆ. ಸೊ ಅದಕ್ಕಿಂತ ಮುಂಚೆ ಇವಾಗ ಡೋಲೋಮೈಟ್ ಸುಣ್ಣವನ್ನು ತೋಟಕ್ಕೆ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ವರ್ಷವೂ ಅಷ್ಟೇ ಗೊಬ್ಬರ ಮಳೆಗಾಲದ ನಂತರ ಗೊಬ್ಬರವನ್ನು ಕೊಡುವಾಗ ಸ್ವಲ್ಪ ಸುಣ್ಣವನ್ನು ಹಾಕಿ ಎರಡು ಅಥವಾ ಮೂರು ವಾರಗಳ ನಂತರ ಗೊಬ್ಬರವನ್ನು ಕೊಡ್ತೀವಿ. ಸೊ ಹಂಗೆ ಸೆಪ್ಟೆಂಬರಲ್ಲಿ ಗೊಬ್ಬರ ಕೊಡೋದಾದರೆ ಇವಾಗ ಆಗಸ್ಟ್ ಮಿಡ್ಡಲ್ಲಿ ಸುಣ್ಣವನ್ನು ಹಾಕಬೇಕಾಗುತ್ತೆ. ಸೊ ಕಳೆದ ವರ್ಷ ನಾವು ಚಿಪ್ಪೆ ಸುಣ್ಣ ಅಂತ ಸಿಗುತ್ತಲ್ವ, ಸೊ ಅದನ್ನೇ ಹುಡಿ ಮಾಡಿ, ಅಂದರೆ ನೀರು ಹಾಕಿದರೆ ಹುಡಿ ಆಗುತ್ತೆ. ಸೊ ಅದರ ಬಗ್ಗೆ ಡಿಟೇಲಾಗಿ ನಾನು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಕಳೆದ ವರ್ಷ. ಸೊ ಈ ವರ್ಷ ಸ್ವಲ್ಪ ಚೇಂಜ್ ಇರಲಿ ಅಂತ ಡೋಲೋಮೈಟ್ ಸುಣ್ಣವನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ಯಾವ ಥರ ಇರುತ್ತೆ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ಬ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ಬನ್ನಿ ಹಾಗಿದ್ರೆ ನನ್ನ ಜೊತೆ ಡೋಲೋಮೈಟ್ ಸುಣ್ಣವನ್ನು ಪರ್ಚೇಸ್ ಮಾಡ್ಕೊಂಡು ಬರಬೇಕು. ನಾಳೆಯಿಂದ ಅದನ್ನು ತೋಟಕ್ಕೆ ಹಾಕಬೇಕು. ಸೊ ಎಷ್ಟೆಷ್ಟು ಹಾಕೋದು ಪ್ರತಿಯೊಂದನ್ನು ಕೂಡ ಬ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ, ಬನ್ನಿ.
ನಮ್ಮ ಊರಿನ ಪಿಂಗಾರ ಸಂಸ್ಥೆಯಿಂದ ಡೋಲೋಮೈಟ್ ಸುಣ್ಣವನ್ನು ಪರ್ಚೇಸ್ ಮಾಡಿ ಇವಾಗ ಮನೆ ಕಡೆ ಹೊರಟಿದ್ದೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿನ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ.
Welcome back ಸ್ನೇಹಿತರೆ, ಇವತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಸೊ ಹಂಗೆ ಬರುವಾಗ ನೈಟ್ ಆಗಿತ್ತು. ಸೊ ಹಂಗೆ ಇವಾಗ ತೋಟಕ್ಕೆ ಹಾಕೋದಕ್ಕೆ ಡೋಲೋಮೈಟನ್ನು ಇವಾಗ ಪರ್ಚೇಸ್ ಮಾಡಿ ತೊಗೊಂಬಂದಿದ್ದೀವಿ. ಸೊ ಅದನ್ನು ಇನ್ನೂ ಹಾಕಬೇಕು. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಡೋಲೋಮೈಟನ್ನು ಪರ್ಚೇಸ್ ಮಾಡಿದ್ದೀವಿ. ಅಂದರೆ ಪೌಡರ್ ಅಲ್ಲ, ಇದು ಗ್ರ್ಯಾನ್ಯೂಲ್ಸಲ್ಲಿರುತ್ತೆ. ಸೊ ಯಾವ ಥರ ಇರುತ್ತೆ ಪ್ರತಿಯೊಂದನ್ನು ಕೂಡ ನಾನು ಬ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿಂದ ಡೋಲೋಮೈಟನ್ನು ತೋಟಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ವೀಕಿಂದ ಮಳೆ ಸ್ಟಾರ್ಟ್ ಆದರೆ ತುಂಬಾ ಒಳ್ಳೆಯದಾಗುತ್ತೆ. ಆವಾಗ ಸೆಪ್ಟೆಂಬರಲ್ಲಿ ಗೊಬ್ಬರ ಕೊಡೋದಕ್ಕಾಗುತ್ತೆ. ಸೊ ಬನ್ನಿ, ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಓಮ್ನಿನಲ್ಲಿ ಹೋಗಿ ತಗೊಂಡ್ಬಂದಿದ್ದಲ್ವ, ಇಪ್ಪತ್ತೈದು ಕೆ ಜಿ ಬ್ಯಾಗ್ ಆಗಿತ್ತು. ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ ಅನ್ಲೋಡ್ ಮಾಡಿ ಇಡ್ತಾ ಇದ್ದೀನಿ ಒಂದು ಕಡೆ.
ಇದೇ ಡೋಲೋಮೈಟ್ ಬಗ್ಗೆ ನಾನು ಇಷ್ಟೊತ್ತು ಮಾತಾಡ್ತಾ ಇದ್ದಿದ್ದು. ಇದು ಮಿನ್ಶಕ್ತಿ ಅಂತ ಹೆಸರು. ಇದು ತುಮಕೂರಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಗ್ರ್ಯಾನ್ಯುಲೇಟೆಡ್ ಡೋಲೋಮೈಟ್ ಅಂತ ಇದೆ ನೋಡಿ. ಇದು ಪೌಡರ್ ಅಲ್ಲ, ಹರಳುಗಳ ರೂಪದಲ್ಲಿರುತ್ತೆ. ಇದು ಇಪ್ಪತ್ತೈದು ಕೆ ಜಿ ಬ್ಯಾಗ್ಗೆ ನಾನ್ನೂರ ಎಂಬತ್ತು ರೂಪಾಯಿ ಬೀಳುತ್ತೆ ಇದು.
ವರ್ಕರ್ಸ್ ಬಂದ ಕೂಡಲೇ ಇದನ್ನು ತೋಟಕ್ಕೆ ಹಾಕೋ ಕೆಲಸ ಇದೆ. ನಾನು ಕೂಡ ಅವ್ರ ಜೊತೆ ಜಾಯ್ನ್ ಆಗಬೇಕು. ಆದಷ್ಟು ಬೇಗ ಇದನ್ನು ತೋಟಕ್ಕೆ ಹಾಕೋ ಕೆಲಸ ಆಗಬೇಕಾಗಿದೆ.
ವರ್ಕರ್ಸ್ಗೆ ಕೆಲಸವನ್ನೆಲ್ಲ ಹೇಳಿ ಸ್ವಲ್ಪ ನರ್ಸರಿ ಕೆಲಸ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟು ಇವಾಗ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂದರೆ ಆಲ್ರೆಡಿ ಹೇಳಿದ್ದೆ ಅಲ್ವಾ, ಡೋಲೋಮೈಟ್ ಸುಣ್ಣವನ್ನು ತೋಟಕ್ಕೆ ಹಾಕೋದಿದೆ ಅಂತ. ಸೊ ಅದಕ್ಕೋಸ್ಕರ ಆ ಕೆಲಸದಲ್ಲಿ ಒಬ್ಬರು ವರ್ಕರ್ ಆಲ್ರೆಡಿ ಕಂಟಿನ್ಯೂ ಆಗಿದ್ದಾರೆ. ಸೊ ನಾನು ಈ ಕಡೆ ಇನ್ನೊಂದು ಕಾರ್ನರಿಂದ ಶುರು ಮಾಡ್ತಾ ಇದ್ದೀನಿ ಡೋಲೋಮೈಟನ್ನು ಹಾಕೋದಕ್ಕೆ. ಸೊ ಅನ್ಬಾಕ್ಸ್ ಮಾಡಿ ಯಾವ ಥರ ಇದೆ ಇದು ಅಂತ ತೋರಿಸ್ತೀನಿ. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಹಾಗೆಯೇ ನೋಡಿ ಇಲ್ಲಿ ನಾನು ಮಿನ್ಶಕ್ತಿ ಡೋಲೋಮೈಟ್ ಬ್ಯಾಗನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಗ್ರ್ಯಾನ್ಯುಲರ್ ಡೋಲೋಮೈಟ್ ಯಾವ ಥರ ಇದೆ ಅಂತ. ನಾವು usually granular fertiliser N P K Suphala ಎಲ್ಲ ಹಾಕ್ತೀವಲ್ವ, ಸೊ ಅದೇ ಥರ ಇರುತ್ತೆ ಇದು ನೋಡೋದಕ್ಕೆ. ಹಾಗೆಯೇ ನಾನು ಇಲ್ಲಿ ಒಂದು ಕಪ್ಪನ್ನು ರೆಡಿ ಮಾಡಿದ್ದೀನಿ. ಇದರಲ್ಲಿ ನೂರರಿಂದ ನೂರಿಪ್ಪತ್ತೈದು ಗ್ರಾಮ್ ಆಗುವಷ್ಟು ಡೋಲೋಮೈಟ್ ಹಿಡಿಯುತ್ತೆ. ಎವರೇಜ್ ಆಗಿ ಒಂದೊಂದು ಮರಕ್ಕೆ ಅಥವಾ ಅಡಿಕೆ ಗಿಡಕ್ಕೆ ಇದನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಬುಡದಿಂದ ಒಂದರಿಂದ ಒಂದೂವರೆ ಫೀಟ್ ದೂರದಲ್ಲಿ ಡೋಲೋಮೈಟನ್ನು ಹಾಕ್ಕೊಂಡು ಹೋಗ್ತಾ ಇರೋದು ಇವಾಗ. ಹಾಗೆಯೇ ಕೆಲವೊಂದು ಕೃಷಿಕರು ಲೆವೆಲ್ ತೋಟ ಆಗಿದ್ದರೆ ಕಂಪ್ಲೀಟಾಗಿ ಅಡಿಕೆ ಪ್ಲಾಟ್ಗೇನೆ ಹಾಕ್ತಾರೆ. ಬಟ್ ನಾವಿವಾಗ ಸದ್ಯಕ್ಕಂತೂ ಅಡಿಕೆ ಮರದ ಬುಡಕ್ಕೆ ಮಾತ್ರ ಹಾಕ್ತಾ ಇದ್ದೀವಿ. ನಮ್ಮಲ್ಲಿ ಇಳಿಜಾರಾಗಿರೋ ಜಾಗದಲ್ಲಿ ತೋಟಗಳು ಜಾಸ್ತಿ, ಅದಕ್ಕೋಸ್ಕರ ಕಂಪ್ಲೀಟಾಗಿ ಪ್ಲಾಟ್ಗೆ ಹಾಕಿದ್ರೆ ಯೂಸ್ ಇಲ್ಲ. ಲೆವೆಲ್ ಆಗಿರೋ ತೋಟಕ್ಕೆ ಹಾಕಿದ್ರೆ ಅಡಿಕೆ ಮರದ ಬೇರುಗಳು ಸುತ್ತಲೂ ಕವರ್ ಆಗಿರುತ್ತೆ. ಸೊ ಆವಾಗ ಅದು ಹೆಲ್ಪ್ ಆಗ್ಬೋದು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇಪ್ಪತ್ತೈದು ಕೆ ಜಿಯ ಒಂದು ಬ್ಯಾಗ್ ಇನ್ನೂರರಿಂದ ಇನ್ನೂರ ಇಪ್ಪತ್ತೈದು ಮರಗಳಿಗೆ ಹಾಕೋದಕ್ಕೆ ಸರಿಯಾಗ್ತಾ ಇತ್ತು. ಡೋಲೋಮೈಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಸ್ನೇಹಿತರೆ, ಹಾಗೆಯೇ ನೋಡಿ ಇಲ್ಲಿ ಮೂರು ವಾರಗಳ ಹಿಂದೆ ಗ್ರಾಫ್ಟ್ ಮಾಡಿರೋ ಬಳ್ಳಿಯನ್ನು ತೋರಿಸ್ತಾ ಇದ್ದೀನಿ. ಇವಾಗ ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದು ಮೂರು ಕೂಡ ಸಕ್ಸಸ್ ಆಗಿತ್ತು. ಅದರಲ್ಲಿ ಒಂದು ಸ್ವಲ್ಪ ಸ್ಲೋ ಆಗಿ ಗ್ರೋ ಇದೆ, ಇನ್ನೆರಡು ನೋಡಿ. ಮೂರು ವಾರದಲ್ಲಿ ಇಷ್ಟು ಚೆನ್ನಾಗಿ ಗ್ರೋತ್ ಬರಬೇಕಂದ್ರೆ ಹಿಪ್ಪಿಲಿ ಪ್ಲ್ಯಾಂಟ್ ಆಲ್ರೆಡಿ ಬದುಕಿ ಅಡಿಕೆ ಮರದ ಬುಡದಲ್ಲಿ ಇರೋದಕ್ಕೆ ಗ್ರಾಫ್ಟ್ ಮಾಡಿರೋದಲ್ಲ, ಪ್ಲಾಸ್ಟಿಕ್ ಕವರಲ್ಲಿ ಗ್ರಾಫ್ಟ್ ಮಾಡಿರೋದಾದರೆ ಮೂರು ವಾರದಲ್ಲಿ ಇಷ್ಟು ಚೆನ್ನಾಗಿ ಎರಡು ಎಲೆ ಬರುವಷ್ಟು ಗ್ರೋತ್ ಬರಲ್ಲ ನೋಡಿ. ಇದರಲ್ಲಿ ಆಲ್ರೆಡಿ ಮೂರು ಎಲೆ ಬಂದಿದೆ. ಸೊ ಇಷ್ಟು ಗ್ರೋತ್ ಬರಲ್ಲ, ಇದು ಬೇರುಗಳು ಜಾಸ್ತಿ ಹೋಗಿರುತ್ತಲ್ವ ಬುಡದಲ್ಲಿ, ಅದಕ್ಕೋಸ್ಕರ ಇದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ಈ ಥರ ಗ್ರಾಫ್ಟ್ ಮಾಡೋದ್ರಿಂದ.
ಡೋಲೋಮೈಟ್ ಆಗಿರಲಿ, ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಆಗಿರಲಿ, ನಾವು ಅದನ್ನು ತಗೊಂಬಂದಾಗ ನಮಗೂ ಮನಸ್ಸಲ್ಲೊಂದು ಸಂದೇಹ ಇರುತ್ತೆ, ಇದು ಅಡಿಕೆ ಮರಗಳಿಗೆ ಹಾಕಿದ ಮೇಲೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ಸಾಲ್ಯುಬಲ್ ಆಗುತ್ತಾ, ಅಂದರೆ ನೀರಲ್ಲಿ ಕರಗುತ್ತಾ ಅಂತ. ಅದಕ್ಕೋಸ್ಕರ ನಾನೊಂದು ಟೆಸ್ಟ್ ಮಾಡೋಣ ಅಂತ ಒಂದು ನೂರು ಗ್ರಾಮ್ ಆಗುವಷ್ಟು ಡೋಲೋಮೈಟ್ ಸುಣ್ಣವನ್ನು ನೀರಲ್ಲಿ ಇವಾಗ ಕರಗಿಸ್ತಾ ಇದ್ದೀನಿ ನೋಡಿ. ಇದನ್ನು ಕರಗಿಸಿದ ಮೇಲೆ ಲಾಸ್ಟಲ್ಲಿ ಏನು ಉಳಿಯುತ್ತೆ ಅಂದರೆ ಮರಳಿನ ಕಂಟೆಂಟ್ಸ್ಗಳು ಏನಾದರೂ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ಈ ಥರ ಮಾಡ್ತಾ ಇರೋದು. ಈ ಡೋಲೋಮೈಟ್ ಸುಣ್ಣ ನೀರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕರಗುತ್ತೆ ನೋಡಿ. ನಾನು ತಗೊಂಡಿರೋ ನೀರಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ಥರ ಸ್ವಲ್ಪ ಪೇಸ್ಟಾಗಿ ಉಳಿಯುತ್ತೆ. ಬಟ್ ನೀರು ಜಾಸ್ತಿಯಾಗಿ ತಗೊಂಡ್ರೆ ಅದು ಕೂಡ ಕಂಪ್ಲೀಟಾಗಿ ಡಿಸಾಲ್ವ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಕಲ್ಲು, ಮಣ್ಣು, ಮರಳು ಯಾವುದೇ ಪಾರ್ಟಿಕಲ್ಗಳು ಸಿಕ್ಕಿಲ್ಲ. ಹಂಡ್ರೆಡ್ ಪರ್ಸೆಂಟಾಗಿ ಡೋಲೋಮೈಟ್ ಸುಣ್ಣ ಮಾತ್ರ ಇದ್ದಿದ್ದು ನೋಡಿ. ಇವಾಗ ಇಲ್ಲಿ ನಾನು ಡೈಲ್ಯೂಟ್ ಮಾಡಿರೋದನ್ನು ಅಡಿಕೆ ಮರಕ್ಕೆ ಬುಡಕ್ಕೆ ಹಾಕಿದ ಮೇಲೆ ಏನು ಉಳಿದಿದೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ತಿಕ್ಕಾಗಿರೋ ಡೋಲೋಮೈಟ್ ಸುಣ್ಣವೇ ತಿರ್ಗಾ ಬಾಕಿಯಾಗಿದೆ. ಇದು ನೀರು ಹಾಕಿದ್ರೆ ತಿರ್ಗಾ ಇದು ಡಿಸಾಲ್ವ್ ಆಗುತ್ತೆ ನೀರಲ್ಲಿ. ಸುಣ್ಣದ ಅಂಶವನ್ನು ಮಣ್ಣಿಗೆ ಸೇರಿಸೋ ಮುಖ್ಯ ಉದ್ದೇಶ ಏನು ಅಂದರೆ, ಮಣ್ಣು ತುಂಬ ಅಸಿಡಿಕ್ ಆಗಿದ್ದರೆ ನೀವು ಯಾವುದೇ ಫರ್ಟಿಲೈಸರನ್ನು ಕೊಟ್ಟರೆ ಮರಗಳು ಅದನ್ನು ತಗೊಳ್ಳಲ್ಲ. ಅದಕ್ಕೋಸ್ಕರ ಮಣ್ಣಿನ ಪಿ ಎಚ್ ಲೆವೆಲನ್ನು ಇಂಪ್ರೂವ್ ಮಾಡೋದಕ್ಕೆ ಡೋಲೋಮೈಟ್ ಸುಣ್ಣ ಅಥವಾ ಚಿಪ್ಪಿ ಸುಣ್ಣ ಯಾವುದೇ ಆಗಿರಲಿ, ನೀವು ಅದನ್ನು ಪೌಡರ್ ರೂಪದಲ್ಲಿ ಅಥವಾ ಗ್ರ್ಯಾನ್ಯುಲರ್ ರೂಪದಲ್ಲಿ ಇರೋದನ್ನು ಕೊಟ್ಟರೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಡೋಲೋಮೈಟನ್ನು ಗಿಡಗಳಿಗೆ ಹಾಕಿದ ಮೇಲೆ ಇಮಿಡಿಯೇಟ್ ಆಗಿ ಫರ್ಟಿಲೈಸೇಷನನ್ನು ಕೊಡಬಾರ್ದು, ಎರಡರಿಂದ ಮೂರು ವಾರ ವೆಯ್ಟ್ ಮಾಡಬೇಕು.
ಸ್ನೇಹಿತರೆ, ಸಂಜೆ ನಾಲ್ಕೂವರೆ ಆಗ್ತಾ ಬಂತು. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದಕ್ಕೋಸ್ಕರ ಈ ಕೆಲಸವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ ಡೋಲೋಮೈಟ್ ಹಾಕೋ ಕೆಲಸ ಕಂಪ್ಲೀಟ್ ಆಗಿಲ್ಲ, ನಾಳೆ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಳಿನ ಕೆಲಸಗಳು ಹಾಗೆಯೇ ಬೇರೆ ಕೃಷಿ ಸಮಾಚಾರಗಳನ್ನು ತಗೊಂಡು ಮತ್ತೊಂದು ವ್ಲಾಗಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.